Hi hello welcome to Javagal Saviruchi Bhagya's kitchen. ಇವತ್ತು ನಾನು cabbage Bathನ ತಗೊಂಡ್ ಬಂದಿದ್ದೀನಿ. ಎಲೆಕೋಸಲ್ಲಿ ಈಸಿಯಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ಬಾತ್ ಮಾಡೋದು ಯಾವ ತರ ಅಂತ ನೋಡೋಣ. ಇದಕ್ಕೆ ನಾನು ಒಂದು ಅರ್ಧದಷ್ಟು ಕೋಸ್ಗೆಡ್ಡೆ ತಗೊಂಡಿದ್ದೀನಿ. ದಪ್ಪ ಕೋಸಿರೋದ್ರಿಂದ ಅರ್ಧ ತಗೊಂಡಿದ್ದೀನಿ. ಇದನ್ನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಒಂದ್ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕೂಡ ಸ್ವಲ್ಪ ನೀರಾಗಿ ನೆನ್ಸಿಟ್ಕೋತಿದ್ದೀನಿ. ಯಾಕೆ ಅಂತಂದ್ರೆ ಗಟ್ಟಿ ಬೇಕು ನಮ್ಗೆ ರಸ, ಅದರಿಂದ. ಒಂದ್ ಟೊಮೆಟೊ ಹಣ್ಣು ಕೂಡ ಚಿಕ್ಕದಾಗಿ ಈ ತರ ಹೆಚ್ಚಿಟ್ಕೊಂಡಿದೀವಿ. ಮೊದಲಿಗೆ ನಾನು ಒಂದು ಬಾಣಲೆ ಇಟ್ಬಿಟ್ಟು ಇದಕ್ಕೆ ಒಂದ್ ಎರಡ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಇದಕ್ಕೆ ಮೊದಲಿಗೆ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಕಡಲೆಕಾಯಿ ಬೀಜನ ಹುರಿದು ತೆಗೆದಿಟ್ಕೊಳ್ಳೋಣ. ಇದ್ರ ಜೊತೆಗೇನೆ ಮಾಡ್ತು ಅಂತಂತಂದ್ರೆ ಕಡಲೆಕಾಯಿ ಬೀಜ ಮೆತ್ತಗಾಗ್ಬಿಡುತ್ತೆ ಬೇಯ್ತಾ ಬೇಯ್ತಾ. ಹಾಗಾಗಿ ನಾನು ಮೊದ್ಲಿಗೆನೆ ಇದನ್ನ ಹುರ್ಕೊಂಡು ಸಪ್ರೇಟ್ ಆಗಿ ತೆಗೆದಿಟ್ಕೊಂಡು ಕಡೆನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಆಗೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಇದನ್ನ ನಾನು ಇವಾಗ ಸಪ್ರೇಟ್ ಆಗಿ ಒಂದ್ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಇದಕ್ಕೆ ಮೊದಲಿಗೆ ಒಂದ್ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಚಿಕ್ಕ ಸ್ಪೂನಲ್ಲಿ ಒಂದ್ ಸ್ಪೂನ್ ಅಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಜೊತೆಗೆ ಒಂದ್ ಸ್ಪೂನ್ ಅಷ್ಟು ಜೀರಿಗೆ,
ಗದಗಿನಲ್ಲಿ ಪೂರಿ ಜೊತೆ ಬಾಜಿ ಕೊಡ್ತಾರೆ.
ಹಾಗೆ ಒಂದ್ ಸ್ಪೂನ್ ಕಡಲೆಬೇಳೆ ಹಾಗೂ ಒಂದ್ ಸ್ಪೂನ್ ಉದ್ದಿನಬೇಳೆ. ಇದೆಲ್ಲ ಸ್ವಲ್ಪ ಹೊಂಬಣ್ಣಕ್ಕೆ ತಿರುಗೋ ಅಷ್ಟರಲ್ಲಿ ಒಂದ್ ಎರಡು ಒಣ ಮೆಣಸಿನ್ಕಾಯಿನ ಮುರಿದು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದ್ ಕಡ್ಡಿ ಕರಿಬೇವು ಕೂಡ ಹಾಕೊಂಡು ನೀಟಾಗಿ ಒಂದ್ಸತಿ ಹುರ್ಕೊಳ್ಳೋಣ. ಸಾಫ್ಟ್ ಆಗ್ತಿದೆ ಅನ್ನೋ ಅಷ್ಟರಲ್ಲಿ ಕೋಸು ಹೆಚ್ಚಿಟ್ಕೊಂಡಿದ್ವಲ್ಲ ತೆಳುವಾಗಿ, ಅದನ್ನ ಕೂಡ ತೊಳೆದ್ಬಿಟ್ಟು ಇದಕ್ಕೆ ಹಾಕೊಳ್ಳೋಣ. ಈಗ ಒಂದ್ಸತಿ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ತಟ್ಟೆ ಮುಚ್ಬಿಟ್ಟು ಒಂದ್ ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಅದು ಎಣ್ಣೆನಲ್ಲಿ ಫ್ರೈ ಆಗಿರುತ್ತೆ, ನಾವು ಮತ್ತೆ ಯಾವ್ದು ನೀರ್ ಸೇರ್ಸೋದ್ ಬೇಕಾಗಿಲ್ಲ. ನೋಡಿ, ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಇವಾಗ ಟೊಮೆಟೊ ಮತ್ತೆ ಕೋಸು ಎರಡು ಕೂಡ ಬೆಂದಿದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗಂತೂ ತುಂಬಾ ಒಳ್ಳೆ ರೆಸಿಪಿ ಇದು. ಇದಕ್ ನಾನು ಮೊದ್ಲಿಗೆ ಮನೆಯಲ್ಲೇ ಮಾಡಿರುವಂತ ಹುಳಿ ಪುಡಿನ ಹಾಕೊಳ್ತಾ ಇದ್ದೀನಿ, ಒಂದೂವರೆ ಸ್ಪೂನ್ ಅಷ್ಟು. ಹಾಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ಹುಣಸೆಹಣ್ಣಿನ ರಸ, ಒಂದ್ ಸ್ಪೂನ್ ಅಷ್ಟು ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಒಂದ್ ಸ್ಪೂನ್ ಅಷ್ಟು ಬೆಲ್ಲದ ಪುಡಿ ಕೂಡ ಸೇರಿಸ್ಕೊಳ್ತಾ ಇದೀವಿ. ನೋಡಿ ಎಷ್ಟು ನೀಟಾಗಿ ಉಪ್ಪು, ಹುಳಿ, ಖಾರ, ಸಿಹಿ ನಾಲ್ಕುನು ನೀಟಾಗಿ ಇದನ್ನ ಕುಡಿಸ್ಕೊಳ್ಳೋಣ.
ಅದಕ್ಕೆ ಮೊದಲು ನಾನು ಒಂದ್ ಲೋಟ ಅಕ್ಕಿಗೆ ಒಂದೂವರೆ ಕಪ್ಪಷ್ಟು ನೀರ್ ಹಾಕಿ ಉದ್ರಾಗಿ ಅನ್ನ ಮಾಡಿಟ್ಕೊಂಡು ಅದನ್ನ ಆರೋದಕ್ಕೆ ಇಟ್ಟಿದ್ದೀನಿ. ಇವಾಗ ಗೊಜ್ಜು ರೆಡಿ ಆಗಿದೆ. ಹುಣ್ಸೆಹಣ್ಣಿನ ರಸ ಎಲ್ಲ ಸ್ವಲ್ಪ ಆವಿ ಆಗ್ತಿದೆ ಅನ್ನೋ ಅಷ್ಟ್ರಲ್ಲಿ ಅನ್ನ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಅನ್ನ ಉದ್ರಾಗಿದ್ದಷ್ಟು ಬಾತ್ ತುಂಬಾನೇ ಚೆನ್ನಾಗಿರತ್ತೆ. ಈಗ ಇದಕ್ಕೆ ಒಂದ್ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮೊದ್ಲಿಗೆ ಹುರಿದಿಟ್ಕೊಂಡಿದ್ವಲ್ಲ ಕಡಲೆಕಾಯಿ ಬೀಜ ಕೂಡ ಇದಕ್ಕೆ ಆಡ್ ಮಾಡ್ಕೊಳ್ಳೋಣ. ಈಗ ಇದನ್ನ ನೀಟಾಗಿ ಒಂದ್ಸತಿ ಮಿಕ್ಸ್ ಮಾಡೋಣ. ಕೋಸಲ್ಲಿ ಬರೀ ಪಲ್ಯ, ಹುಳಿ ಅಥವಾ ಮಂಚೂರಿಯನ್ ಮಾಡ್ಕೊಂಡು ತಿಂದಿದ್ರೆ ಈ ಬಾತ್ ಒಂದ್ಸತಿ ಟ್ರೈ ಮಾಡಿ. ಇದನ್ನ ಒಂದ್ ಎರಡ್ ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಕೋಸು ವಾಂಗಿಬಾತ್ ಕೂಡ ಹೆಚ್ಚು ಕಮ್ಮಿ ಇದೇ ತರನೇ ಮಾಡೋದು. ಅದಕ್ಕೆ ನಾವು ವಾಂಗಿಬಾತ್ ಪೌಡರ್ ಮಿಕ್ಸ್ ಮಾಡ್ಕೊಳ್ತೀವಿ, ಹಾಗೆ ಬಟಾಣಿ ಕೂಡ ಹಾಕಿರ್ತೀವಿ. ಅದೆರಡನ್ನೂ ಹಾಕಿದ್ರೆ ಕೋಸು ವಾಂಗಿಬಾತ್ ಆಗತ್ತೆ ಅಷ್ಟೇನೆ. ಸದ್ಯಕ್ಕೆ cabbage Bath ತುಂಬಾನೇ ಉದ್ರುದ್ರಾಗಿ ತುಂಬಾನೇ ರುಚಿಯಾಗಿ ರೆಡಿ ಆಗಿದೆ. ಇದ್ರ ಜೊತೆ ಚಟ್ನಿ ಇದ್ರೆ ಇನ್ನೂನು ಚೆನ್ನಾಗಿರತ್ತೆ. ನೋಡಿ ಎಷ್ಟು ಉದ್ರಾಗಿ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಬರ್ತೀನಿ. Thank you.